ಸ್ವೀಟ್ ಸ್ವೀಟ್ ಅದಕ್ಕೂ ಬಂತು ಆಪತ್ತು. ಇವತ್ತಿನ ವೈದ್ಯಕೀಯ ಪ್ರಪಂಚದಲ್ಲಿ ಹಲವಾರು ರೋಗಿಗಳನ್ನ ಗುಣಪಡಿಸಲು ಹೋದರೆ ಇನ್ನು ಕೆಲವರು ಕಾಯಿಲೆಗಳು ಹೇಗೆ ಬರುತ್ತದೆ ಅನ್ನೋ ಸಂಶೋಧನೆಯಲ್ಲಿ ನಮ್ಮ ದೇಶ ಹಾಗೂ ಪ್ರಪಂಚದ ಜನರಿಗೆ ಮೇಲಿಂದ ಮೇಲೆ ಬೆಂಕಿ ಹಚ್ಚುವ ಕೆಲಸವನ್ನ ಮಾಡುತ್ತಾರೆ. ಇದಕ್ಕೆ ಮತ್ತೊಂದು ತಂಡ ಹತ್ತಿಪ್ಪತ್ತು ವರ್ಷ ಸಂಶೋಧನೆ ಮಾಡಿ ಆ ವರದಿ ಬಗ್ಗೆ ತಪ್ಪು ಸರಿಯನ್ನ ವ್ಯಾಖ್ಯಾನ ಮಾಡುತ್ತಾರೆ. ಆ ಹೊತ್ತಿಗೆ ಯಾರು ಬದುಕುತ್ತಾರೋ ಯಾರು ಸತ್ತೇ ಹೋಗುತ್ತಾರೋ ದೇವರೇ ಬಲ್ಲ. ಉದಾಹರಣೆಗೆ ಸಾವಿರದ ಒಂಬೈನೂರ ಎಪ್ಪತ್ತೊಂದನೇ ಇಸುವಿಯಿಂದ ಕೆಲವು ವರ್ಷಗಳು ಹಿಮಾಲಯ ಪ್ರದೇಶದಲ್ಲಿ ಸಂಶೋಧನೆ ನಡೆಸಿ ಸುಮಾರು ನಾನೂರ ಐವತ್ತು ಪುಸ್ತಕಗಳನ್ನ ಬಿಡುಗಡೆ ಮಾಡಿ ಅದರಲ್ಲಿ ಮೂರ್ನಾಲ್ಕು ಪುಸ್ತಕಗಳು ಪ್ರಪಂಚದಲ್ಲಿ ಬಿಡುಗಡೆಯಾಗಿ ಮಹಾ ಮೇಧಾವಿಗಳಿಗೆ ತಲುಪಿರುತ್ತೆ. ಇವರ ಹೆಸರು ವಿಶ್ವಜಿತ್ ಗುಪ್ತಾ. ಪಂಜಾಬಿ ವಿಶ್ವವಿದ್ಯಾನಿಲಯದಲ್ಲಿ ಡಾಕ್ಟರೇಟ್ ಪದವಿ ಪಡೆದು ಎರಡು ದಶಕ ತಮಗೆ ತಾವೇ ದೊಡ್ಡ ವಿಜ್ಞಾನಿಯಂತ ಬಿಂಬಿಸಿ ಕೊನೆಯಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ವಿಜ್ಞಾನಿಗಳಾದ ಗಿಲ್ಬರ್ಟ್ ಕಲಪ್ಪರ್ ಮತ್ತು ವಿಲ್ಲಿ ಜಿಗ್ಲೇರ್ ಅನುಮಾನ ಬಿದ್ದು ಸಂಶೋಧನೆ ಮಾಡಿದಾಗ ಅದು ಬುರುಡೆ ಅಂತ ಸಾಬೀತಾಗಿರುತ್ತೆ. ಅದಾಗಿ ಮೈಸೂರ್ ಪಾಕ್ ಜಿಲೇಬಿ ಪ್ರಿಯರೇ ಹುಷಾರ್. ಪ್ರಸ್ತುತ ದಿನಮಾನದಲ್ಲಿ ಎಲ್ಲವೂ ಕಲಬೆರಕೆ, ಪ್ರತಿಯೊಂದರಲ್ಲೂ ಕೆಮಿಕಲ್. ಯಾವುದು ತಿನ್ನಬೇಕು ಯಾವುದನ್ನ ಬಿಡಬೇಕು ಅನ್ನೋ ಗೊಂದಲಗಳು ಮನೆ ಮಾಡಿವೆ. ಗೋಬಿ, ಪಾನಿಪುರಿ, ಕಬಾಬ್, ಪನ್ನೀರ್ ಆಯ್ತು. ಇದೀಗ ಆಹಾರ ಇಲಾಖೆ ಸಿಹಿ ತಿಂಡಿಗಳನ್ನ ಪರೀಕ್ಷೆಗೆ ಒಳಪಡಿಸಿ ಏನೆಲ್ಲಾ ಕಲಬೆರಕೆ ಮಾಡಲಾಗುತ್ತಿದೆ ಹಾಗೂ ಕ್ಯಾನ್ಸರ್, ಡಯಾಬಿಟಿಸ್ಗೆ ಸಿಹಿ ತಿಂಡಿಗಳು ಕಾರಣವಾಗ್ತಿದೆಯಾ ಅನ್ನೋದನ್ನ ಪತ್ತೆ ಹಚ್ಚಲು ಹೊರಟಿದೆ. ಹೌದು, ಜನರು ಬಾಯಿ ಚಪ್ಪರಿಸಿಕೊಂಡು ತಿನ್ನುವ ಸ್ವೀಟ್ಸ್ ಮೇಲೆ ಇದೀಗ ಆಹಾರ ಇಲಾಖೆ ಸಮರ ಸಾರಲು ಸಜ್ಜಾಗಿದ್ದು ಹತ್ತಕ್ಕೂ ಅಧಿಕ ಸಿಹಿ ತಿಂಡಿಗಳನ್ನ ಟೇಸ್ಟಿಂಗ್ಗೆ ರವಾನಿಸಿದೆ. ಯುಗಾದಿ ಹಬ್ಬ ಬಂದರೆ ಸಾಕು, ಜನ ಸಿಹಿ ತಿಂಡಿಗಳ ಖರೀದಿಗೆ ಮುಂದಾಗುತ್ತಾರೆ. ಹೀಗಾಗಿ ಹಬ್ಬ ಹತ್ತಿರವಾಗುತ್ತಿದ್ದಂತೆ ಆಹಾರ ಸುರಕ್ಷತಾ ಇಲಾಖೆಯ ಅಧಿಕಾರಿಗಳು ಅಲರ್ಟ್ ಆಗಿದ್ದಾರೆ. ಮೈಸೂರು ಪಾಕ್, ಮಿಕ್ಸ್ಚರ್, ಕಾಜು ಬರ್ಫಿ, ಜಿಲೇಬಿ, ಜಹಾಂಗೀರ್ನಲ್ಲಿ ಕಲರಿಂಗ್, ಕಲಬೆರಕೆ ಮತ್ತು ಸಕ್ಕರೆ ಪ್ರಮಾಣ ಹೆಚ್ಚಳದ ಬಗ್ಗೆ ಆಹಾರ ಸುರಕ್ಷತಾ ಇಲಾಖೆಗೆ ದೂರು ಹೋಗಿದೆ. ಇದರ ಬೆನ್ನಲ್ಲೇ ಎಚ್ಚೆತ್ತುಕೊಂಡಿರುವ ಸುರಕ್ಷತಾ ಇಲಾಖೆಯ ಅಧಿಕಾರಿಗಳು ಸಿಹಿ ತಿಂಡಿಗಳ ಮಾದರಿಗಳನ್ನ ಟೆಸ್ಟ್ಗೆ ರವಾನಿಸಿದ್ದಾರೆ. ಸುಮಾರು ಹತ್ತಕ್ಕೂ ಹೆಚ್ಚು ಸಿಹಿ ತಿಂಡಿಗಳನ್ನ ಟೆಸ್ಟಿಂಗ್ಗೆ ಕಳುಹಿಸಲಾಗಿದೆ. ಈ ಸ್ವೀಟ್ಗಳಲ್ಲಿ ಕಲಬೆರಕೆ, ಕಲರಿಂಗ್ ಇದೆ ಅಂತ ಹೇಳಲಾಗುತ್ತಿದೆ. ಇದರಿಂದ ಕ್ಯಾನ್ಸರ್, ಡಯಾಬಿಟಿಸ್ಗೆ ಕಾರಣವಾಗುತ್ತಿದೆ ಅಂತ ಈ ಬಗ್ಗೆ ಆಹಾರ ತಜ್ಞರು ಆತಂಕ ವ್ಯಕ್ತಪಡಿಸಿದ್ದಾರೆ.
ಕಲರಿಂಗ್ನಿಂದ ಕ್ಯಾನ್ಸರ್, ಹೆಪಾಟೈಟಿಸ್ ಸಮಸ್ಯೆಯಾಗಿ ದೇಹಕ್ಕೆ ಹಾನಿಯಾಗಲಿದೆ. ಜೊತೆಗೆ ಸಕ್ಕರೆ ಪ್ರಮಾಣ ಇದ್ದರೆ ಅದು ಡಯಾಬಿಟಿಸ್ಗೆ ಕಾರಣವಾಗುತ್ತದೆ ಅಂತ ಆಹಾರ ತಜ್ಞರು ಹೇಳುತ್ತಿದ್ದಾರೆ. ಜಿಲೇಬಿ ಮಿಕ್ಸ್ಚರ್ಗಳಲ್ಲಿ ಸನ್ಸೆಟ್ ಯೆಲ್ಲೋ ಕಲರ್ ಬಳಕೆ ಮಾಡಲಾಗುತ್ತದೆ. ಇದು ಕ್ಯಾನ್ಸರ್ ಕಾರಕ. ಸಿಹಿ ತಿಂಡಿಗಳಲ್ಲೂ ಅಪಾಯಕಾರಿ ರೋಡಮೇನ್ ಬಿ ಅಂಶ ಇರುತ್ತದೆ. ಕಾರ್ಸನೋಜೆನಿಕ್ ಎನ್ನುವ ಕ್ಯಾನ್ಸರ್ ಕಾರಕ ಅಪಾಯಕಾರಿ. ಕೆಲ ಸ್ವೀಟ್ಗಳಲ್ಲಿ ಸಕ್ಕರೆ ಪ್ರಮಾಣ ಹೆಚ್ಚಳವಿದ್ದು ಡಯಾಬಿಟಿಸ್ಗೆ ಕಾರಣ. ಬಳಸುವ ಅಡುಗೆ ಎಣ್ಣೆ ಕೂಡ ಹೈಜಿನಿಕ್ ಇರೋದಿಲ್ಲ. ಕಲಬೆರಕೆ, ಕಲರಿಂಗ್, ಸಕ್ಕರೆ ಪ್ರಮಾಣ ಹೆಚ್ಚಳ ಸಂಬಂಧ ಆಹಾರ ಸುರಕ್ಷತಾ ಇಲಾಖೆಯ ಅಧಿಕಾರಿಗಳು ಹತ್ತು ಸಿಹಿ ತಿಂಡಿಗಳನ್ನ ಲ್ಯಾಬ್ಗೆ ರವಾನಿಸಿದ್ದು, ವರದಿಯಲ್ಲಿ ಏನಿರಲಿದೆ ಅಂತ ಕಾದು ನೋಡಬೇಕಾಗಿದೆ. ಪ್ರತಿಯೊಂದರಲ್ಲೂ ಇಂತಹ ಹಾನಿಕಾರಕ ಅಂಶಗಳನ್ನ ಹುಡುಕುತ್ತಾ ಹೋದರೆ ಮುಂದೆ ನಾವು ಅದೇನು ತಿನ್ನಬೇಕೋ ದೇವರೇ ಬಲ್ಲ. ಒಟ್ಟಾರೆ ಇಂತಹ ಸಂಶೋಧನೆಗಳಿಂದ ವೈದ್ಯರಿಗೆ ಲಾಭ. ಕೊನೆಯಲ್ಲಿ ವೈದ್ಯರು ಹೇಳೋದೇನೆಂದರೆ, ತಿನ್ನುವ ಪದಾರ್ಥ ಯಾವುದೇ ತಿಂದರೂ ಮಿತಿಯಿದ್ದಾಗ ಕಾಯಿಲೆಗಳು ಬರೋದಿಲ್ಲ ಅಂತ ತಿಳಿಸಿರುತ್ತಾರೆ. ಇದರಿಂದಾಗಿ ಅದೆಷ್ಟು ಮಂದಿ ಬೀದಿ ಬದಿ ವ್ಯಾಪಾರಿಗಳು ಬೀದಿ ಪಾಲಾಗುತ್ತಾರೋ ಗೊತ್ತಿಲ್ಲ. ಇವರಿಗೆ ಪರ್ಯಾಯ ವ್ಯವಸ್ಥೆ ಮಾಡಬೇಕಾದ ಜರೂರು ಇದೆ. ವೀಕ್ಷಕರೇ, ಈ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.